ಜೀವನ ಅಂದರೆ ಏನು ನಿಮ್ಮ ದೃಷ್ಟಿಯಲ್ಲಿ? ಮನುಷ್ಯ ಜೀವನ ಅಂದರೆ ಏನು?
ಮನುಷ್ಯ ಜೀವನ ಅಂದರೆ ಏನು, ಇದು ಏನೂ ಇಲ್ಲ ನನ್ನ ಲೆಕ್ಕದಲ್ಲಿ.
ಹಾಂ.
ಮನುಷ್ಯರ ಜೀವನ ಅನ್ನೋದು ಏನೂ ಇಲ್ಲ.
ಹ್ಞೂ.
ಒಟ್ಟು ನಮ್ಮದೊಂದು ಏನಿದೆ, ನಮ್ಮ ಉಸು ಒಂದು ನೀರಿನ ಗುಳ್ಳೆ ಇದೆಯಲ್ಲ, ಆ ಗುಳ್ಳೆ ಒಂದು ಒಡೆದು ಹೋದರೆ ಮನುಷ್ಯನ ಜನ್ಮ ಹೋಯಿತು.
ಹಾಂ
ನನಗೆ ಇದು ಏನಾಗಿದೆ, ಯಾರು ಏನು ನನಗೆ ಹಾಳು ಮಾಡಿದ್ದೋ ಏನದು ಈಗ ನನಗೆ ಯೋಚನೆ ಬರ್ತದೆ.
ಹಾಂ.
ಯಾಕಪ್ಪ ನನಗೆ ಈ ಥರ ಆಯಿತು ಅಂತ. ಈಗ ಎನ್ಸೆ ಒಂದು ಲಕ್ಷದ ಐದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೇನೆ ನಾನು ಸರಿಯಾಗಬೇಕಾದ್ರೆ.
ಪ್ಯಾರಡಾನ್ ನಿಮ್ಮ ಡ್ರಿಂಕ್ಸಿಗೆ ಕುಡಿಯುವಂಥ ಸಾರಾಯಿಗೆ ಹಾಕಿ ಕೊಟ್ಟಿದ್ದಾರೆ.
ಹಾಂ, ಡ್ರಿಂಕ್ಸಿಗೆ ಹಾಕಿ ಕೊಟ್ಟಿದ್ದು ರಾತ್ರಿ.
ಹಾಂ.
ಆವಾಗ ಈ ವಿದ್ಯುತ್ ನಮಗೆ ಬೆಳಕಿಗೆ ಗಿಳಕಿನ ವ್ಯವಸ್ಥೆ ಇಲ್ಲ ಇಲ್ಲಿ.
ಇಲ್ಲ. ಹಾಂ, ನಿಮಗೆ ಅದು ಹೇಗೆ ಗೊತ್ತಾಯಿತು?
ಈ ಅದು ಅಂದರೆ ನನಗೆ ಆ ಇದೇನೇ ಇಲ್ಲ.
ಆ ರೀ ಅದು ಹ್ಞೂ
ಮತ್ತು ನಾವು ಬಾಯಿ ಬಿಡಲಿಕ್ಕೆ ಹೋದರೆ ತೊಂದರೆ ಆಗ್ತದೆ.
ಹ್ಞೂ.
ಅಂದರೆ ದೊಡ್ಡವರೊಟ್ಟಿಗೆ ನಮ್ಮ ಕೈ ಹಾಕೊಳ್ಳೋಕೆ ಆಗೋದಿಲ್ಲ, ನಾವು ಬಡವರು, ನಮ್ಮ ಹತ್ರ ಏನೂ ಇಲ್ಲ.
ಹಾಂ ಹಾಂ ಹಾಂ. ಹೌದು ಹೌದು. ಏ ಹಾಂ ಹಾಂ.
ಹಾಂ, ಅದಕ್ಕೆ ನಾನು ಸುಮ್ಮನೆ ಅದೇ ನೋಡು, ಯಾರು ನೋಡುವ ಬೇಡಕಂತ ದೇವರಿದ್ದಾನೆ ನೋಡುವ ಅಂತಲೇ ಮಂದರ್ತಿ ಅಮ್ಮ, ನೀಲವಾರ, ಚಾರ, ಅಲ್ಲಿ ಇಲ್ಲಿ ಎಲ್ಲ ದೇವಸ್ಥಾನ ತಿರುಗಿದೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಎರಡು ಮೂರು ದಿವಸಕ್ಕೆ ನನ್ನ ಹೆಂಡತಿನ ಸಮೇತ ಕರ್ಕೊಂಡೋದೆ ದೇವಸ್ಥಾನಕ್ಕೆ, ನೋಡುವ ಏನಾಗಿದೆ ನೋಡುವ ಅಂತ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಕಡೆಗೆ ನನಗೆ ಗೊತ್ತಾಯಿತು, ಒಬ್ಬರೊಬ್ಬರೇ ಬಾಯಿ ಬಿಡಲಿಕ್ಕೆ ಶುರು ಮಾಡಿದರು.
ಹಾಂ.
ಹ್ಞೂ, ನಿನಗೆ ಹೀಗೆ ಮಾಡಿದ್ದು, ನಿಮ್ಮವರೇ ನಿನಗೆ ಮಾಡಿದ್ದು ಅಂತ.
ಓ ಹೋ ಹೋ ಹೋ. ಓ ಹೋ ಹೋ ಹೋ.
ಹ್ಞೂ, ಪರ್ಸನಲಿ ಮತ್ತೆ ನಾನು ಸರಿ ಆದ್ರ ಮೇಲೆ ನನ್ನ ಮಗ ತಗೊಂಡೋಗಿ ನನಗೆ ಅಪ್ಪ ಕುಡಿತಾನೆ ಅಂತ ಶಿಬಿರಕ್ಕೆ ಸೇರಿಸಿದ. ಆವಾಗಲೂ ನಾನು ನನ್ನ ತಲೆ ಬಿಸಿಯಲ್ಲಿ ಒಂದೊಂದು ಕ್ವಾರ್ಟರ್ ತಂದು ಮನೆಯಲ್ಲಿ ನನ್ನ ಮಕ್ಕಳ ಎದುರಿಗೆ ಕುಡಿತಿದ್ದೆ ನಾನು.
ಹ್ಞೂ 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 ಹ್ಞೂ.
ಹ್ಞೂ, ಮಕ್ಕಳ ಎದುರಿಗೆ ತಂದು ಕುಡಿತಿದ್ದೆ ಒಂದೊಂದು ಕ್ವಾರ್ಟರು. ಬಿಡಬೇಕಂತ ನನಗೆ ತುಂಬ ಆಸೆ ಇತ್ತು.
ಓಹೋ, ನಿಮ್ಮ ಒಳಗೂ ಬಿಡಬೇಕು ಅದನ್ನಂತಿತ್ತು.
ಹಾಂ, ಅಂದರೆ ನಾನು ಕುಡಿಲಿಕ್ಕೆ ಆ ಫಸ್ಟಿಗೆ ಕುಡ್ದವನೇ ಅಲ್ಲ ನಾನು, ಗೊತ್ತಾಯ್ತಾ ನಿಮಗೆ?
ಹಾಂ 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 ಹಾಂ
ಕುಡಿದ್ದವನೇ ಅಲ್ಲ ನಾನು. ಅದ್ರ ಮೇಲೆ ಇಲ್ಲಿ ಸರಾಯಿ ಅಂಗಡಿ ಬಿದ್ದ ಮೇಲೆ ನನಗೆ ಎಲ್ಲೋ ಒಂದೊಂದು ಅಪರೂಪಕ್ಕೆ ಒಂದೊಂದು ಈ ಮನೆ ಹತ್ತಿರ ಇತ್ತಲ್ಲ ಅಂತ ನಮ್ಮ ದೋಸ್ತಿಗಳೊಂದು ಮೂರು ನಾಲ್ಕು ಜನ ಇದ್ದರು ನನ್ನ ಜೊತೆಯಲ್ಲಿ.
ಹಾಂ ಹಾಂ.
ಹ್ಞೂ, ಒಂದೊಂದು ಪ್ಯಾಕೆಟ್ ತಂದು ಕುಡಿತಿದ್ದೆ.
ಹ್ಞೂ
ಅವರೇ ಹೇಳ್ತಾಯಿದ್ರು, ಹೇ ನಿಮ್ಮ ನಾಯಕರು ಅಂದರೆ ನೀವು ನೋಡಿ ಒಂದು ಪ್ಯಾಕೆಟ್ ತೊಗೊಂಡು ಇವತ್ತು ದಿವಸ ಒಂದೇ ಪ್ಯಾಕೆಟ್ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಮತ್ತೆ ನನಗೆ ರಾತ್ರಿ ಏನಾಯಿತು ಎಂತ ಏನಂತ ಗೊತ್ತಿಲ್ಲ, ಪ್ಯಾಡನ್ ಹಾಕಿದ್ದು ನನಗೆ ಗೊತ್ತೇ ಇಲ್ಲ.
ಹ್ಞೂ. ಓಹೋ ಹೋ.
ಹ್ಞೂ,
ಹಾಂ
ಮತ್ತೆ ನಾನು ನೋಡುವ ದೇವರಿದ್ದಾನೆ ನೋಡುವ, ನನಗೆ ಮಂದರ್ತಿ ಅಮ್ಮ ಅಂತ ಹೇಳಿದರೆ ಭಾರಿ ಇಷ್ಟ.
ಹಾಂ ಹಾಂ.
ಮಂದರ್ತಿ ತಾಯಿ, ಅವಳ ಮೇಲೆ ನನಗೆ ತುಂಬ ಪ್ರೀತಿ.
ಹ್ಞೂ
ನೋಡುವ ಅಂತ ಒಂದು ದಿವಸ ಹಿಂಗೆ ಕಳ್ಕೂಡಿನಲ್ಲಿ ಹೋಗಿ ಹುಯಿಲು ಕೊಟ್ಟೆ,
ಹ್ಞೂ ಹ್ಞೂ. ಕಲ್ಕುಡನಿಗೆ ಹುಯಿಲು ಕೊಟ್ರಿ.
ಹುಯಿಲು ಕೊಟ್ಟೆ, ನೋಡುವ ಯಾರು ಏನು ಬಾಯಿ ಬಿಡ್ತಾರ ಇಲ್ಲ ನೋಡುವ ಅಂತ.
ಹ್ಞೂ ಹ್ಞೂ
ಅದ್ರ ಮೇಲೆ ಗೊತ್ತಾಯ್ತು ನನಗೆ, ಒಬ್ಬರೊಬ್ಬರೇ ಬಾಯಿ ಬಿಡ್ಲಿಕ್ಕೆ ಶುರು ಮಾಡಿ, ನಿನಗೆ ಇಂಥವ್ರು ಈ ಥರ ಮಾಡಿದ್ದಾರೆ,
ಹ್ಞೂ ಹ್ಞೂ. ಹಾಂ. ಓಹೋ ಹೋ ಹೋ.
ನಮ್ಮವರೇ, ನಮ್ಮ ಕುಟುಂಬದವರೇ, ಬೇರೆ ಹೊರಗಿನವರೇ ಅಲ್ಲ.
ಕುಟುಂಬದವರೇ, ಹೊರಗಿನವರೆಲ್ಲ. ಹಾಂ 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 ಹಾಂ.
ಹ್ಞೂ,
ಈಗ ಅಪ್ಪಲ್ಲ ಪೆರಡಾನ್ ಬ ನಿಮಗೆ ಹಾಕಿದ ನಂತರ ನೀವು ಆಸ್ಪತ್ರೆಗೆ ಅಡ್ಮಿಟ್ ಆದ್ರಾ?
ಹಾಂ ಹಾಂ ಹಾಂ, ನನ್ನ ತಮ್ಮ ತಗೊಂಡೋಗಿ ಸೇರಿಸಿದ, ತಮ್ಮ ತಗೊಂಡೋಗಿ ಸೇರಿಸಿದ.
ಹಾಂ ಹಾಂ.
ಮತ್ತು ಇನ್ನು ಇದ್ದರೆ ನಮ್ಮ ಮಾವನಿಗೆ ಗೊತ್ತಾಯಿತು, ಇವನು ಇನ್ನು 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 ಇಲ್ಲಿ ಇಲ್ಲಿ ಇದ್ದರೆ ಇವನೇ ತೆಗಿತಾರೆ ಅಂತ.
ಓಹೋ ಯಾಕೆ ನಿಮ್ಮ ಮೇಲೆ ಅವರಿಗೆ
ಏನೋ ನನಗೆ ಅದು ಇವತ್ತಿಗೂ ನನಗೆ ಅದು ಸರಿ ಇಂಪ್ರೂವ್ಮೆಂಟ್ ಇದು ಆಗೋದಿಲ್ಲ ನೋಡಿ.
ಅರ್ಥ ಆಗಿಲ್ಲ?
ನೋಡಲಿಕ್ಕೆ ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಒಳ್ಳೆಯದರಲ್ಲೇ ಇದ್ದಾರೆ.
ಒಳ್ಳೆಯದಿದೆ.
ಹ್ಞೂ ಅದಕ್ಕೆ ನಾನು
ಓಹೋ. ಆ ನಂತರ ನೀವು ಯಾವತ್ತು ಶಾ ಸಾರಾಯಿ ಬಿಟ್ರಿ?
ಅದ್ರ ಮೇಲೆ ನಾನು ಇದಕ್ಕೆ ಹೋದ್ರ ಮೇಲೆ ಶಿಬಿರಕ್ಕೆ ಹೋಗಿ ಬಂದನಲ್ಲ, ಅದ್ರ ಮೇಲೆ ನನಗೆ ಏನೋ ದೇವ್ರ ಸಹಾಯನೋ ಏನೋ ನನಗೆ ಗೊತ್ತಿಲ್ಲ.
ಹಾಂ, ಹೌದು.
ಅದ್ರ ಮೇಲೆ ನನ್ನ ಮನಸ್ಸೇ ಚೆ
ಹಾಂ, ಶಿಬಿರಕ್ಕೆ ಹೋಗಿ ಬಂದು ಎಷ್ಟು ವರ್ಷ ಆಯ್ತು ಈಗ?
ಈಗ ಒಂದು ಏಳೆಂಟು ವರ್ಷ ಆಗ್ಬೋದು.
ಏಳೆಂಟು ವರ್ಷದಲ್ಲಿ ಮತ್ತೆ ಎಲ್ಲ ಸ್ಟಾಪ್ ಮಾಡಿದ್ರಿ.
ಹ್ಞೂ ಇಲ್ಲ, ಅದ್ರ ಮೇಲೆ ಈಗ ನಾ ಈಗ ನೋಡಿ ಏನು ತೊಂದರೆ ಇಲ್ಲ, ಯಾವ ತಾಪತ್ರನೂ ಇಲ್ಲ.
ಓಹೋ ಹೋ.
ನನ್ನಷ್ಟಕ್ಕೆ ನಾನು ದುಡಿತೀನಿ. ನನ್ನ ಮಕ್ಕಳು ಹೇಳ್ತಾರೆ ನೀನು ಕೆಲಸಕ್ಕೆ ಹೋಗಿ ಹಾಗೆ ಹೀಗೆ ಅಂತ ಯಾರು ಹೇಳೋದು ಇಲ್ಲ.
ಹಾಂ,
ನನ್ನ ಪಾಡಿಗೆ ನಾನು ಅವ್ರ ಕೈಲಿ ನಾನು ಕೇಳೋದು ಇಲ್ಲ, ನನಗೆ ಕೊಡಿ ಮಗ ಅಂತ ಮಾಡ್ಕೊಳ್ತೇನೆ.
ಇಲ್ಲ, ಅವರು ದುಡಿತಾರೆ. ಹೌದು, ಕೇಳೋದಿಲ್ಲ. ಹಾಂ, ನಿಮ್ಮ ಖರ್ಚಿಗೆ ನೀವೇ ಮಾಡ್ಕೊಳ್ತೀರಿ. ಹ್ಞೂ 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 ಬೂದ್ನಾಯ್ಕರೇ, ತುಂಬ ವಿಚಾರಗಳ ಬಗ್ಗೆ ನಾವು ಮಾತಾಡಿದ್ವಿ.
ಹ್ಞೂ ಹಾಂ ಹೌದು
ಸಾಕಷ್ಟು ನಿಮ್ಮ ಜೀವನ ಅನುಭವವನ್ನು ನನ್ನ ಜೊತೆ ಹಂಚಿಕೊಂಡ್ರಿ ನನ್ನ ವೀಕ್ಷಕರಿಗೆ.
ಹಾಂ ಹಾಂ ಹೌದು
ನನ್ನದೊಂದು ಕೊನೆಯ ಪ್ರಶ್ನೆ ಇದು.
ಹಾಂ.
ಜೀವನ ಅಂದರೆ ಏನು ನಿಮ್ಮ ದೃಷ್ಟಿಯಲ್ಲಿ? ಮನುಷ್ಯ ಜೀವನ ಅಂದರೆ ಏನು?
ಮನುಷ್ಯ ಜೀವನ ಅಂದರೆ ಏನು, ಇದು ಏನೂ ಇಲ್ಲ ನನ್ನ ಲೆಕ್ಕದಲ್ಲಿ.
ಹಾಂ,
ಮನುಷ್ಯರ ಜೀವನ ಅನ್ನೋದು ಏನೂ ಇಲ್ಲ.
ಹ್ಞೂ,
ಒಟ್ಟು ನಮ್ಮದೊಂದು ಏನಿದೆ, ನಮ್ಮ ಉಸು ಒಂದು ನೀರಿನ ಗುಳ್ಳೆ ಇದೆಯಲ್ಲ, ಆ ಗುಳ್ಳೆ ಒಂದು ಒಡೆದು ಹೋದರೆ ಮನುಷ್ಯನ ಜನ್ಮ ಹೋಯಿತು.
ಹಾಂ, ಅಷ್ಟೇ ಮಹತ್ವ ಅಂತ ಹೇಳ್ತೀರಿ.
ಹೌದು.
ನೀರಿನ ಗುಳ್ಳೆಯಷ್ಟೇ ಮಹತ್ವ ಮನುಷ್ಯ ಜೀವನಕ್ಕೆ.
ಹ್ಞೂ ಮನುಷ್ಯದ್ದು ಏನಿಲ್ಲ, ಮನುಷ್ಯರದ್ದು ಏನೂ ಇಲ್ಲ.
ಹಾಂ ಹಾಂ
ಈಗ ನಾನು ನನ್ನದು ನಿಮ್ಮದು ಅನ್ನೋದು ಏನೂ ಇಲ್ಲ ನನ್ನ ಲೆಕ್ಕದಲ್ಲಿ.
ಹಾಂ ಹಾಂ
ನನ್ನ ವಿಚಾರ ಅಂತ ಹೇಳಿದರೆ ಹಾಗೆ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ನಮ್ಮದು ಒಂದು ಜೀವನ ಉಂಟಲ್ಲ, ಅದನ್ನ ನಾವು ಇರೋ ತನಕ ನಮಗೆ ಎಷ್ಟು ಅವನು ಆಯುಷ್ಯ ಕೊಟ್ಟಿದ್ದಾನೆ, ಎಷ್ಟು ನಮ್ಮ ಹಣೆಯಲ್ಲಿ ಬರೆದಿದ್ದಾನೆ, ಅದೇ ಆಗೋದು ಬಿಟ್ಟರೆ ಬೇರೆ ಏನೂ ಆಗೋದಿಲ್ಲ ಅಂತ ನನ್ನ ಯೋಚನೆ ಹಾಗೆ ಅಷ್ಟೇ.
ಹ್ಞೂ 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 ಹೋ ಹೋ ಹೋ. ಇದು ನಿಮ್ಮದೇ ಅನುಭವದಿಂದ ನೀವು ಕಂಡುಕೊಂಡದ್ದು.
ನನ್ನ ಅನುಭವ ಹಾಗೆ.
ನೀವು ಈ ಜೀವನಕ್ಕೆ ನಾನು ಹೇಗೆ ಬಂದೆ, ಯಾಕೆ ಬಂದೆ, ಇದೆಲ್ಲ ಏನು ಅಂತ ನಿಮಗೆ ಪ್ರಶ್ನೆ ಹುಟ್ಟಿದ್ದಿದೆಯಾ ಯಾವತ್ತಾದರೂ?
ನಾನು ಹೇಳು ನಾನು ಹೇಳೋದಂತ ಹೇಳಿ ನನ್ನ ವಿಚಾರ ಏನೋ ದೇವರು ನಮಗೊಂದು ಮನುಷ್ಯರ ಜನ್ಮ ಅಂತ ಕೊಟ್ಟಿದ್ದಾನೆ.
ಹ್ಞೂ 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 ಹ್ಞೂ
ಹ್ಞೂ ನಮ್ಮ ಜನ್ಮ ಮನುಷ್ಯರ ಜನ್ಮ ಅಂತ ಅವನು ಸೃಷ್ಟಿ ಮಾಡೋನು ಅವನೇ, ಲಾಸ್ಟಿಗೆ ತಗೊಂಡು ಹೋಗೋನು ಅವನು ಅವನೇ.
ಕೊಂಡು ಹೋಗುವನು ಅವನೇ. ಹಾಂ ಹಾಂ
ನನ್ನ ವಿಚಾರ ಹಾಗೆ. ಹ್ಞೂ ಮತ್ತು ನನಗೊಂದು ಏನಂತ ಹೇಳಿದರೆ, ನಂದು ನನ್ನದು, ನಾನು ದೊಡ್ಡ ಸಾಹುಕಾರ ಆಗಬೇಕು, ದೊಡ್ಡ ಕೋಟ್ಯಾಧಿಪತಿ ಆಗಬೇಕು, ದೊಡ್ಡ ಮನೆ ಕಟ್ಟಬೇಕು, ಆ ಅಭಿಲಾಷೆನೇ ನನ್ನ ಹತ್ರ ಇಲ್ಲ ಇಲ್ಲ.
ಹ್ಞೂ ಇಲ್ಲ.
ಯಾಕಂದ್ರೆ ನನಗೆ ಈಗ ಅನಿಸ್ತದೆ, ನಮ್ಮ ಈಗ ನಾನು ಎಷ್ಟೇ ಕಷ್ಟದಲ್ಲಿ, ತುಂಬ ಕಷ್ಟದಲ್ಲಿ ನೊಂದು ಇದು ಮಾಡಿದ್ದೇನೆ, ಒಂದೊಂದು ಸರಿ ನಾನು ಕೂತ್ಕೊಂಡು ಮಲಗಿದ್ದುಂಟು ನನ್ನಷ್ಟಕ್ಕೆ.
ಹ್ಞೂ ಹಾಂ ಹಾಂ ಯಾಕೆ?
ಹಾಂ ಯಾಕಂದರೆ ಆವಾಗ ನನ್ನ ಮಕ್ಕಳು ಸಣ್ಣ ಸಣ್ಣ ಇದ್ದವು.
ಹಾಂ ಹಾಂ
ಹ್ಞೂ ನನ್ನ ಹೆಂಡತಿ ಇಲ್ಲಿಂದ ಅಲ್ಲಿ ತನಕ ಬೀಡಿ ಕಟ್ಕೊಂಡು ಮಕ್ಕಳನ್ನ ಹೀಗೆ ಸೊಂಟದ ಮೇಲೆ ಹಿಡ್ಕೊಂಡು ಹೋಗ್ತಿದ್ರು. ಆವಾಗ ನಾನು ಎಣಿಸ್ತಿದ್ದೆ, ದೇವರೇ ನೀನು ಸೃಷ್ಟಿ ಮಾಡ್ತೀಯಾ, ಹಾಂ ಇನ್ನು ಮಕ್ಕಳ ಮಾ ನನ್ನ ನಾನು ಒಂದೊಂದು ಸರಿ ಎಣಿಸ್ತೀನಿ ನಾನು, ಮ ಇನ್ನು ಮಕ್ಕಳು ಬಡ ಆಗೋ ತನಕ ನಮ್ಮ ಜನ್ಮ ಹೇಗಾಗ್ತದೆ ಅಂತ.
ಹಾಂ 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 ಮತ್
ಹ್ಞೂ ಲಾಸ್ಟಿಗೆ ನನಗೆ ದೇವರು ಅಷ್ಟೇ ಕಷ್ಟ ಕೊಟ್ಟ ಲಾಸ್ಟಿಗೆ ನನಗೆ. ಹ್ಞೂ ಈ ಬೇಕಾದ್ದು ಬೇಡದಿದ್ದೆಲ್ಲ ಆಗಿ ಇದೆಲ್ಲ ಅಷ್ಟೊತ್ತಿಗೆ ನಾನು ಎಣಿಸ್ತಿದ್ದೆ, ಛೇ ನನಗೆ ಸಾವಾದರೂ ಬರುವುದಿಲ್ಲಲ್ಲ ಯಾಕೆ ಅಂತ.
ಹ್ಞೂ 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 ಹೌದಾ?
ಹಾಂ, ಅಷ್ಟು ಯೋಚನೆ ಮಾಡಿದ್ದೀನಿ ನಾನು.
ಓಹೋ.
ನನಗೆ ಒಂದು ಮನೆ ಕಟ್ಟಬೇಕಂತ ಸಣ್ಣ ರೀತಿಯಲ್ಲಿ ಒಂದು ಲೋನ್ ಸಿಕ್ತು, ಅದನ್ನು ಮಾಡಬೇಕಂತ ಆಸೆ ಬರುವಾಗ, ಮಾಡಬೇಕಂತ ಇರುವಾಗ ಇಷ್ಟು ಕಷ್ಟ ನನಗೆ.
ಹ್ಞೂ ಹ್ಞೂ
ಅಲ್ಲಿಂದ ನನಗೆ ಶುರುವಾಯಿತು.
ಹ್ಞೂ
ನನಗೆ ಈ ಮನುಷ್ಯನ ಜನ್ಮನೇ ಬೇಡ, ದೇವರ ಯಾವಾಗ ತಗೊಂಡು ಹೋಗ್ತೇನೆ ಅಂತ ಎಣಿಸಿದ್ದು ಉಂಟು ನಾನು.
ಹೌದಾ?
ಹ್ಞೂ
ಆ ಒಂದು ಸಂದರ್ಭ ಆ ರೀತಿ ಬಂದಿತ್ತು ನಿಮಗೆ?
ಹಾಂ ಬಂದಾಗ ಯಾವಾಗ ನಾನು ಸಾಯ್ತೇನೆ, ಯಾವಾಗ ನನಗೆ ದೇವರು ಯಾವಾಗ ನಾನು ತಗೊಂಡು ಹೋಗ್ತಾನೆ ಅಂತ ಯೋಚನೆ ಮಾಡಿದ್ದುಂಟು ನಾನು. ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಅದು ತುಂಬ ಸಮಯ ಆ ಮನಸ್ಥಿತಿ ಕಾಡಿತಾ ಅಥವಾ ಸ್ವಲ್ಪ ಸಮಯದಲ್ಲಿ ಬದಲಾಯ್ತಾ?
ಅಂದರೆ ಒಂದೊಂದು ಸರಿ ನಾನು ಸುಮ್ಮನೆ ಎಲ್ಲಿಯಾರು ಒಂಚೂರು ಕೂತ್ಕೊಂಡ್ರೆ ಅಂಥ ಟೈಮ್ ಬರ್ ನನಗೆ ಅಂಥ ಯೋಚನೆ ಬರ್ತಿತ್ತು.
ಹಾಂ. ಓಹೋ ಹೋ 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 ಹೋ.
ಹ್ಞೂ
ಹಾಂ, ಹಾಗೆಲ್ಲ ಯೋಚನೆಗಳು ಬರ್ತಾ ಇದ್ವು ನಿಮಗೆ.
ಹೌದು ಹೌದು ಹೌದು.
ಹ್ಞೂ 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 ಆದರೆ ಆ ನಂತರ ಬದಲಾಯ್ತಾ? ಈಗ ನಿಮಗೆ ನಿಮ್ಮ ಜೀವನದಲ್ಲಿ ತೃಪ್ತಿ ಅಂತ ಇದೆಯಾ?
ಹಾಂ, ಈಗ ಸ್ವಲ್ಪ ನನಗೆ ಏನು ಏನು ತೃಪ್ತಿ, ಈಗ ಏನು ತೊಂದರೆ ಇಲ್ಲ.
ಹ್ಞೂ
ಈಗ ಈಗ ನನ್ನ ಮಗ ಅವನ ಪಾಡಿಗೆ ಅವನು ಮಾಡ್ಕೊತಾನೆ, ಮಗಳಿಗೆ ಹಂಗೆ ಮದುವೆ ಆಯಿತು.
ಹ್ಞೂ
ಈಗ ನನಗೆ
ಅವರಿಗಾಗಿ ಅವರಿಗಾಗಿ ಕೆಲಸ ಮಾಡಿ ಕಷ್ಟಪಡಬೇಕಂತ ಇಲ್ಲ ಈಗ?
ಏನು ನನಗೆ ನನ್ನ ಮಕ್ಕಳಿಗೆ ಗಂಟು ಮಾಡಿ ಹೇಳಬೇಕಂತ ನನಗೆ ಆಸೆನೇ ಇಲ್ಲ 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 ನಮ್ಮ ಪ ಇಲ್ಲ ನನ್ನ ಮಕ್ಕಳು ಎಷ್ಟೋ ತನಗೊಂಡಲ್ಲ ನನ್ನ ಪಪ್ಪ ನನ್ನ ಈಗಲೂ ನನ್ನ ಮಗಳಿಗೆ ಮದುವೆ ಮಾಡಿದ್ದೀನಲ್ಲ ನಾನು, ನಂದು ಒಂದು ಹತ್ತು ಸಾವಿರ ರೂಪಾಯಿ ಅನ್ನೋದು ನನ್ನ ಮಗಳಿಗೆ ನಾನು ಹಾಕಲಿಲ್ಲ.
ಆ ಆಸೆನೂ ಇಲ್ಲ. ಅವರು ಆ ಬಗ್ಗೆ ಏನಾದರೂ ಮಾತಾಡಿಕೊಳ್ತಾರಾ, ನನಗೆ ಏನು ಮಾಡಿಲ್ಲ? ಹಾಂ, ಹೌದಲ್ಲ? ಹೌದಾ?
ಹ್ಞೂ ಈಗ ನಾನು ಒಂದೊಂದು ಸರಿ ಎಣಿಸ್ತೇನೆ ನಾನು, ಛೇ ಎಲ್ಲರೂ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ನನ್ನ ಮಗಳಿಗೆ ನಾನು ಏನು ಮಾಡಿ ಹಾಕಲಿಲ್ಲಲ್ಲ ಅಂತ ನನಗೆ ಯೋಚನೆ ಬರ್ತದೆ.
ಓ ಹಾಂ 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 ಹಾಂ.
ಹಾಂ, ನನ್ನ ಮಗಳಿಗೆ ನಾನು ಅನ್ನೋದು ನಂದು ಅನ್ನೋದು ಒಂದು ಏನೂ ಕೊಡಲಿಲ್ಲಲ್ಲ ಅಂತ ಅನಿಸೋದುಂಟು ನನಗೆ.
ಓಹೋ ಹೋ. ಆದರೆ ಅದಕ್ಕೆ ಕಾರಣ ನೀವಲ್ಲ, ಯಾಕಂದ್ರೆ ನಿನಗೆ ನಿಮಗೆ ಅದು ಆ ಒಂದು ವ್ಯವಸ್ಥೆ ನಿಮ್ಮ ಹಿಂದೆನೂ ಬರಲಿಲ್ಲ ಅಲ್ವಾ?
ಇಲ್ಲ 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 ಇಲ್ಲ.
ದುಡ್ಡು ಮಾಡುವಂಥ ಆಲೋಚನೆ ಬರಲಿಲ್ಲ. ಹೌದು, ಈಗ ಹಾಗೆಲ್ಲ ಅನ್ನಿಸ್ತದೆ.
ಹ್ಞೂ
ಜೀವನ ಅಂದರೆ ಇಷ್ಟೇ ಅಂತ ಹೇಳ್ತೀರಿ ನೀವು.
ಅದೇ ದೇವ್ರ ಬಗ್ಗೆ ನಾನು ತುಂಬ ತಿಳ್ಕೊಳ್ತೇನೆ.
ಅದದ್ದಿದೆಯಾ?
ಆದರೆ ನಾನು ಮಕ್ಕಳಿಗೆ ಸಹ ಹೇಳ್ತೇನೆ, ನೋಡಪ್ಪ ಏನಿದ್ರೆ ಆ ದೇವರಿದ್ದಾನೆ, ದೇವರು ನೋಡ್ಕೊಳ್ತಾನೆ, ಯಾಕೆ ತಲೆಗೆ ನಾನು ಎಲ್ಲರಿಗೂ ಹೇಳ್ತೇನೆ.
ಹಾಂ. ಹ್ಞೂ ಹ್ಞೂ ಹಾಂ,
ನಮ್ಮದು ಅದೇ ನಾನು ಹೇಳ್ತೀನಲ್ಲ, ನಂದು ನಮ್ಮದು ಅದು ಇದನ್ನು ನಮ್ಮ ಕೈಯಲ್ಲಿ ಏನೂ ಇಲ್ಲ.
ಹೌದು.
ಹಾಂ, ಒಂಥರ ನೀರಿನ ಮೇಲೆ ಗುಳ್ಳೆ ಇದ್ದಾಗೆ ಮನಸ್ಸಿಂದು ಮನಸ್ಸರದ್ದು ನಾವು ಹೇಳ್ತೀವಲ್ಲ, ನಾವು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಹಾಗೆ ಮಾಡಬೇಕಂತ, ಅದು ಸುಮ್ಮನೆ.
ಹ್ಞೂ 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 ಹೌದು. ಹ್ಞೂ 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 ಹೌದು ಹೌದು ಹೌದು.
ಅದು ನಮ್ಮ ಕೈ ಕಾಲು ಎರಡು ಗಟ್ಟಿ ಇದ್ದರೆ ಅಷ್ಟೇ ಮಾತ್ರ, ಬಿಟ್ಟರೆ ಬೇರೆ ಏನೂ ಇಲ್ಲ ಮನುಷ್ಯರದ್ದು.
ಹ್ಞೂ ಹೌದು, ಕರೆಕ್ಟ್.
ಅವರು ಇಲ್ಲ ಇವರು ಇಲ್ಲ ಯಾರಿಲ್ಲ, ನಮ್ಮ ತಲೆ ಮೇಲೆ ನಮ್ಮ ಕೈ.
ನಮ್ಮ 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 ಕಷ್ಟಕ್ಕೆ ನಾವೇ ಪರಿಹಾರ ಮಾಡ್ಕೊಳ್ಬೇಕು ಆ ಕಷ್ಟಗಳನ್ನು.
ಹೌದೌದು, ಅದೇ ಅದೇ. ಹ್ಞೂ
ನಿಮಗೆ ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಈಗ?
ಮದುವೆಯಾಗಿ ಒಂದು ಮೂವತ್ತು ನಲ್ವತ್ತು ವರ್ಷ ಆಗ್ಬೋದು ಸರ್.
ಆಗ್ಬೋದಲ್ಲ?
ಹ್ಞೂ
ಹಾಂ, ಸರಿ ಬೂದ್ನಾಯ್ಕ್ರೆ, ಸಾಕಷ್ಟು ವಿಚಾರವನ್ನು ನನ್ನ ವೀಕ್ಷಕರಿಗೆ ನೀವು ಪ್ರೀತಿಯಿಂದ ಹಂಚಿಕೊಂಡ್ರಿ.
ಆಯ್ತು
ಅವರು ಅವರಲ್ಲಿ ಕೆಲವರು ಕಮೆಂಟ್ ಕೂಡ ಮಾಡಿದರು, ಅವ್ರ ಹತ್ರ ಇನ್ನೊಮ್ಮೆ ಮಾತಾಡಿಸಿ ಅಂತ. ಆ ಉದ್ದೇಶಕ್ಕಾಗಿ ನಿಮ್ಮ ಜೊತೆ ನಾನು ಇವತ್ತು ಮಾತಾಡಿದೆ.
ಆಯ್ತು
ತುಂಬ ವಿಚಾರವನ್ನು ಶೇರ್ ಮಾಡಿಕೊಂಡ್ರಿ, ಧನ್ಯವಾದ ನಿಮಗೆ.
ಆಯ್ತು.
ಆಯಿತು, ಬರ್ತೇನೆ ಬೂದ್ನಾಯ್ಕ್ರೆ, ಬಾಯ್ ಬಾಯ್.